ಅವನ ಬ್ಯಾಕ್ಗ್ರೌಂಡ್ ಏನು ಕಲ್ಲೇಶಂದು? ನೀವೇ ಕಳೆದ ಜೂನ್ ತಿಂಗಳಲ್ಲಿ ಸಸ್ಪೆಂಡ್ ಮಾಡಿದ್ದೀರಿ ಸಿದ್ದರಾಮಯ್ಯನವರೇ. ಕಳೆದ ಜೂನ್, ಇನ್ನೂ ಒಂದು ತಿಂಗಳಾಗಲಿಲ್ಲ. ಕೇಂದ್ರ ಸರ್ಕಾರ 8 ಲೆಟ್ರು ಬರೀತಾರೆ, ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕೊಟ್ಟಿಲ್ಲ ಅಂತ. ಸುಮಾರು 40 ಕೋಟಿ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂಥ ಅನುದಾನಕ್ಕೆ 8 ಲೆಟ್ರು ಬರೀತಾರೆ, ಯುಟಿಲೈಸೇಷನ್ ಸರ್ಟಿಫಿಕೇಟ್ ಹೋಗಿರಲ್ಲ. ಅದರ ಮೇಲೆ ಇವನು ಸಸ್ಪೆಂಡ್ ಮಾಡಿದಾರಲ್ಲ, ಅಂತನ್ನ ಹುಡುಕ್ಬಿಟ್ಟು ತಗೊಂಡೋಗಿ ಅವನ ಕೈಯಲ್ಲಿ FIR ಹಾಕ್ಸಿದ್ರಲ್ಲ, ಇನ್ಯಾರು ಸಿಗಲಿಲ್ವ ನಿಮಗೆ FIR ಹಾಕ್ಸೋಕ್ಕೆ? ಪೊನ್ನಣ್ಣ ಸರಿಯಾಗಿ ಹೇಳ್ಕೊಡ್ಲಿಲ್ವಾ? ಹೋಗಿ ಹೋಗಿ ಅಂತನ್ನ ಹುಡ್ಕೋದವರು. ಇಂಥ ಸಲಹೆ ಕೊಡೋಕೆ ಅವ್ರಿಗೊಂದು ಹಿಂದ್ಗಡೆ ಎಸ್ಕಾರ್ಟು ಪ್ರತಿನಿತ್ಯ ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟು ಈ ರೀತಿ ಕೆಲಸ ಮಾಡಿದ್ರೆ ಎಲ್ಲಿಂದ ಅಭಿವೃದ್ಧಿ ಮಾಡ್ತೀರಿ ನೀವು?